ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಧರ್ಮಸ್ಥಳ ಸರಣಿ ಶವಗಳನ್ನು ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದಿನಕ್ಕೊಂದು ರೋಚಕತೆ, ದಿನಕ್ಕೊಂದು ಅಚ್ಚರಿಯ ಅಂಶಗಳು ಬೆಳಕಿಗೆ ಬರ್ತಾ ಇರೋದು ನೋಡಿ. ಒಂದು ಕಡೆ ಚಿನ್ನಯ್ಯ ಆರಂಭದಲ್ಲಿ ಕೊಟ್ಟಂಥ ಹೇಳಿಕೆ, ಆತ ತೋರಿಸಿದಂಥ ಜಾಗಗಳು, ಇದೀಗ ಮ್ಯಾಜಿಸ್ಟ್ರೇಟ್ ಮುಂದೆ ಆತ ಒಪ್ಕೊಳ್ತಾ ಇರೋ ಸತ್ಯಾಂಶಗಳು. ಮೊದಲಿಗೆ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದ, ಅದಾದ ಮೇಲೆ ಮತ್ತೆ 183 ಸ್ಟೇಟ್ಮೆಂಟ್ನಲ್ಲಿ ಎರಡನೇ ಬಾರಿ ಮ್ಯಾಜಿಸ್ಟ್ರೇಟ್ ಮುಂದೆ ರೋಚಕ ಅಂಶಗಳನ್ನು ಆತ ಹಂಚಿಕೊಂಡಿರೋದು. ಒಂದೇ ಕಡೆ 10ಕ್ಕೂ ಹೆಚ್ಚು ಮೃತದೇಹಗಳನ್ನು ನಾನು ದಫನ್ ಮಾಡಿದ್ದೀನಿ ಅನ್ನೋ ಅಂಶಗಳನ್ನು ಆತ ಬಿಚ್ಚಿಡ್ತಾ ಇದ್ದಂತೆ ಈ ಕೇಸ್ SITಗೆ ಮತ್ತೆ ಒಂದು ದೊಡ್ಡ ಕಗ್ಗಂಟಾಗಿ ಪರಿಣಮಿಸಿರೋದು. ಆದರೆ ಎಳೆ ಎಳೆಯಾಗಿ ಅದನ್ನು ಎಲ್ಲವನ್ನೂ ಕೂಡ ಇಂಪಾರ್ಟೆಂಟ್ ವಿಷಯಗಳನ್ನು, ಕುತೂಹಲಗಳನ್ನು, ನಿಗೂಢತೆಯ ಆಳಕ್ಕೂ ಕೂಡ SIT ಹೋಗ್ತಾ ಇದೆ. ಒಂದು ಪ್ರಶ್ನೆ ಮಾಡಬೇಕು ನಾವು, ಈ ಥರದ ಒಂದು ದಟ್ಟವಾದಂಥ ಅನುಮಾನಗಳು ಕಾಡ್ದಾಗೂ ಕೂಡ ಪ್ರಶ್ನೆ ಮಾಡಿದ್ರೆ ಅದನ್ನು ನಾವು ಧರ್ಮ ವಿರೋಧಿಗಳ ಸಾಲಿನಲ್ಲಿ ನಿಲ್ಲಬೇಕಾಗತ್ತೆ ಅನ್ನೋ ರೀತಿಯಾಗಿ ನಾನು ಈ ಪ್ರಶ್ನೆಯನ್ನು ಮತ್ತೊಮ್ಮೆ ನಿಮಗೆಲ್ರಿಗೂ ಕೂಡ ಗಮನಕ್ಕೆ ತರ್ತಾ ಇರೋದು. ಅದೇನೇ ಇರಲಿ, ಯಾವ ಕಾರಣಕ್ಕೆ ಧರ್ಮಸ್ಥಳದಲ್ಲಿ ಈ ಥರದ ಎಲ್ಲ ಸಂಶಯಗಳು, ಅನುಮಾನಗಳು ದಟ್ಟವಾಗಿ ಕಾಡ್ತಾ ಇದೆಯೋ ಅದನ್ನು ನೇರಾನೇರವಾಗಿ ಪ್ರಶ್ನೆ ಮಾಡಿ ಅದನ್ನು ಉತ್ತರವನ್ನು ಕೂಡ ನಾವು ಪಡೆದುಕೊಳ್ಬೇಕಾಗತ್ತೆ. 41 ದಿನಗಳ ನಂತರ ಧರ್ಮಸ್ಥಳ ಪಂಚಾಯತ್ನಲ್ಲಿ ಸಮಾಧಿ ಮಾಡಿದಂಥ ಮೃತದೇಹ RTI ದಾಖಲೆಗಳ ಪ್ರಕಾರ ಪತ್ತೆಯಾಗಿರೋದು. ಅದು ಕೂಡ KS Hegde ಶವಾಗಾರದಲ್ಲಿ 41 ದಿನಗಳ ಕಾಲ ಯಾಕೆ ಇಡಲಾಯಿತು ಅಂತ. ಅದಾದ ಮೇಲೆ ದಫನ್ ಮಾಡೋದು 4 ಶವಗಳನ್ನು ಒಂದೇ ದಿನ ದಫನ್ ಮಾಡಲಾಗಿದೆ. ಒಂದು ಕಡೆ ಪಂಚಾಯತ್ ಮೇ 11ರಂದು 2016 3 ಇತರ ಅನಾಥ ಶವಗಳನ್ನು, ಮತ್ತು ಏಪ್ರಿಲ್ 1, 2016ರಂದು ಪತ್ತೆಯಾದಂಥ ಒಂದು ಮೃತದೇಹವನ್ನು ಸಮಾಧಿ ಮಾಡೋದು. ಒಟ್ಟಾರೆಯಾಗಿ 4 ಶವಗಳನ್ನು ಸಮಾಧಿ ಮಾಡಲಾಗಿದೆ. ಅದರಲ್ಲಿ ಒಂದು ಕೇಸ್ ನೀವು ಸೂಕ್ಷ್ಮವಾಗಿ ಗಮನಿಸ್ತಾ ಹೋಗಿ, ಧರ್ಮಸ್ಥಳ ಗ್ರಾಮದ ನೇತ್ರಾವತಿ ಶಾಂತಿವನ ಬಸ್ ನಿಲ್ದಾಣದಲ್ಲಿ ಬಳಿ ಪತ್ತೆಯಾಗಿರ್ತಕ್ಕಂಥ 65 ವರ್ಷದ ವ್ಯಕ್ತಿಯ ಅನಾಥ ಶವ. ಧರ್ಮಸ್ಥಳ ಪಂಚಾಯತ್ 41 ದಿನಗಳ ನಂತರ ಅದನ್ನು ಮಣ್ಣು ಮಾಡುತ್ತೆ ಅನ್ನೋ ಮಾಹಿತಿ ಮಾಹಿತಿ ಹಕ್ಕು ಕಾಯ್ದೆ RTI ಮುಖಾಂತರವಾಗಿ ಪಡೆದ ದಾಖಲೆಗಳಲ್ಲಿ ಗೊತ್ತಾಗ್ತಾ ಇದೆ. ಆದರೆ ನೀವು ಇದು ನೋಡಿ, ಅನ್ಯಾಚುರಲ್ ಡೆತ್ ವರದಿ. ನಾನು ಎಲ್ಲವನ್ನೂ ಕೂಡ ದಾಖಲೆಗಳನ್ನು ಇಟ್ಕೊಂಡೇ ಮಾತನಾಡ್ತಾ ಇರೋದು. ಪೊಲೀಸ್ ಠಾಣೆ ಪಂಚಾಯತ್ಗೆ ನೀಡಿದಂಥ ಮಾಹಿತಿಯ ಪ್ರಕಾರ 65 ವರ್ಷದ ವ್ಯಕ್ತಿ ಏಪ್ರಿಲ್ 1, 2016ರಂದು ಪತ್ತೆ ಆಗ್ತಾರೆ. UDR ನಂಬರ್ನು ಕೂಡ ನಾನು ಹೇಳ್ತಾ ಇದ್ದೀನಿ, 5/2016. ಆತನ ಶವವನ್ನು ಮೇ 10, 2016ರವರೆಗೆ ಇದೇ ದೇರಳಕಟ್ಟೆಯಲ್ಲಿರ್ತಕ್ಕಂಥ KS Hegde ಆಸ್ಪತ್ರೆ ಶವಾಗಾರದ ಶೀತಲ ಶೇಖರಣಾ ಘಟಕದಲ್ಲಿ ಇರಿಸಲಾಗುತ್ತೆ, ಕೋಲ್ಡ್ ಸ್ಟೋರೇಜ್ ಘಟಕದಲ್ಲಿ ಇರಿಸ್ತಾರೆ. ಆ ಮೃತದೇಹವನ್ನು ಮೇ 11, 2016ರಂದು ಇದೇ ಶವವನ್ನು ಕೋಲ್ಡ್ ಸ್ಟೋರೇಜ್ನಿಂದ ಹೊರತೆಗೆದು ಧರ್ಮಸ್ಥಳದ ಸ್ಮಶಾನದಲ್ಲಿ ಹೂಳಲಾಗುತ್ತೆ. ಅಂದರೆ ನೀವಿಲ್ಲಿ ಗಮನಿಸಬೇಕು, ಈ ಮೃತದೇಹವನ್ನು 41 ದಿನಗಳ ನಂತರ ಸಮಾಧಿ ಮಾಡಲಾಗಿದೆ.
ಸ್ನೇಹಿತರೆ, ಒಂದು ಮೃತದೇಹವನ್ನು ಖಾಸಗಿ ಆಸ್ಪತ್ರೆಯಲ್ಲಿ ಇಟ್ಟಾಗ 41 ದಿನಗಳ ಕಾಲ ಅದು ಕೂಡ ಅನ್ಐಡೆಂಟಿಫೈ ಬಾಡಿನ ಯಾಕೆ ಇಟ್ಟಿದ್ರು, ಆ ಶವವನ್ನು ಆ ಶವಾಗಾರದಲ್ಲಿ ಇಷ್ಟು ದಿನಗಳ ಕಾಲ ಯಾಕೆ ಇಡಲಾಗಿತ್ತು ಅನ್ನೋ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಯಾಕೆ ಕಮ್ಯುನಿಕೇಷನ್ ಆಗಿರಲಿಲ್ವಾ ಅಥವಾ ಗೊತ್ತಿಲ್ಲದೆ ಮಾಡಲಾಗಿದೆಯಾ ಅಂತ. ನೋಡಿ, ಪ್ರತಿಯೊಂದನ್ನು ಕೂಡ ನಾನು ದಾಖಲೆಗಳ ಸಮೇತ ಮಾತನಾಡ್ತಾ ಇದ್ದೀನಿ ಅಂತ ಹೇಳಿಬಿಟ್ಟಿದ್ದೀನಿ. ಯಾಕೆಂದರೆ ಮೇಲಿನ ವಿಷಯ ಹಾಗೂ ಉಲ್ಲೇಖಕ್ಕೆ ಸಂಬಂಧಿಸಿದಂತೆ ದಿನಾಂಕ 1-4-2016ರಂದು 9:30 ಗಂಟೆಗೆ ಬೆಳ್ತಂಗಡಿ ತಾಲೂಕು ಧರ್ಮಸ್ಥಳ ಗ್ರಾಮದ ನೇತ್ರಾವತಿ ಶಾಂತಿವನ ಬಸ್ ತಂಗುದಾಣದ ಬಳಿ ಸುಮಾರು 65 ವರ್ಷದ ಅಪರಿಚಿತ ಗಂಡಸಿನ ಮೃತದೇಹ ದೊರೆಯುತ್ತೆ. ಅದಾದ ಮೇಲೆ ಅದನ್ನು ದೇರಳಕಟ್ಟೆ ಅಲ್ಲಿ ಮರಣೋತ್ತರ ಪರೀಕ್ಷೆಯನ್ನು ಕೂಡ ನಡೆಸಲಾಗುತ್ತೆ. ಅದಾದಮೇಲೆ ದಫನ್ ಮಾಡೋ ಕಾರ್ಯಕ್ಕೆ ಮುಂದಿನ ಕ್ರಮ ತೆಗೆದುಕೊಳ್ಬೇಕು ಅಂತಲೂ ಕೂಡ ಒಂದು ಲೆಟ್ರೆಡ್ ಇದೆ. ಸ್ಥಳ ಧರ್ಮಸ್ಥಳ ಪೊಲೀಸ್ ಠಾಣೆ, ಡೇಟ್ 11/5/2016. RTI ಸಲ್ಲಿಸಿ ಅಲ್ಲಿಂದ ಪಡೆದುಕೊಂಡಿರ್ತಕ್ಕಂಥ ದಾಖಲೆಗಳಿಗೆ ಸೀಲ್ ಕೂಡ ಇದೆ. ಇನ್ವೆಸ್ಟಿಗೇಷನ್ ಆಫೀಸರ್ ಧರ್ಮಸ್ಥಳ ಪೊಲೀಸ್ ಠಾಣೆ ಅವರ ಸೀಲ್ ಸೈನ್ ಎಲ್ಲವೂ ಕೂಡ ಇದೆ. ಅದನ್ನು ಇಟ್ಕೊಂಡೇ ನಾನು ಮಾತನಾಡ್ತಾ ಇರೋದು. ನೋಡಿ, ಒಂದು ಅನುಮಾನಗಳು ಏನು ಬರುತ್ತೆ ಅಂದರೆ, ಇಲ್ಲಿ 65 ವರ್ಷದ ಪುರುಷನ ಶವವನ್ನು 41 ದಿನಗಳ ಕಾಲ ಅಲ್ಲ ಶವಾಗಾರದಲ್ಲಿ ಇಡಲಾಗಿದೆ, ಅದಾದ ಮೇಲೆ ಮಣ್ಣು ಮಾಡಿದ್ದಾರೆ ಅಂತ. ಆದರೆ ನಿಮಗೆ ಮೇ 10ನೇ ತಾರೀಕು 2016ರಂದು ಪತ್ತೆಯಾದಂಥ ಮಹಿಳೆಯ ಶವ ಮರುದಿನವೇ ಸಮಾಧಿ ಮಾಡ್ತಾರೆ. ಇನ್ನೊಂದು ಕಡೆ ಮೇ 9ರಂದು ಪತ್ತೆಯಾಗಿರ್ತಕ್ಕಂಥ ಇಬ್ಬರು ಪುರುಷರ ಶವಗಳನ್ನು 2 ದಿನಗಳಲ್ಲೇ ಸಮಾಧಿ ಮಾಡಲಿಕ್ಕೆ ಒಂದು ಆರ್ಡರ್ ಹೋಗುತ್ತೆ, ಅಂದರೆ ಅನ್ಐಡೆಂಟಿಫೈಡ್ ಬಾಡೀಸ್ ಅಂತ. ಆದರೆ ನೀವು ಆರಂಭದಲ್ಲಿ 65 ವರ್ಷದ ಪುರುಷನ ಶವವನ್ನು ಯಾಕೆ 41 ದಿನಗಳ ಕಾಲ ಇಟ್ರಿ? ಮತ್ತೊಂದೆಡೆ ಮೇ 9, ಮೇ 10ರಂದು ಸಿಕ್ಕಿರ್ತಕ್ಕಂಥ ಪುರುಷ ಮತ್ತು ಮಹಿಳೆ ಶವಗಳನ್ನು, ಅದು ಕೂಡ ಇಬ್ಬರು ಸ್ನಾನಘಟ್ಟದ ಬಳಿ ಸಿಕ್ಕಿರ್ತಕ್ಕಂಥ ಶವಗಳನ್ನು ಯಾಕೆ ಏಕಾಏಕಿಯಾಗಿ ದಿಢೀರ್ ಮಣ್ಣು ಮಾಡಿಬಿಟ್ರಿ ಅಂತ. ಒಟ್ಟಾರೆಯಾಗಿ ನಿಮಗೆ ಪಂಚಾಯತ್ ಬಿಲ್ನಲ್ಲಿ ಗಮನ ಹರಿಸೋದಾದರೆ ಮೇ 11ರಂದು 4 ಶವಗಳನ್ನು ಹೂತಿರೋದು, ಸಮಾಧಿ ದಿನಾಂಕ ಮೇ 11 ಅಂತಲೇ ಉಲ್ಲೇಖ ಮಾಡಿರೋದು. 4 ಶವಗಳನ್ನು ಖರೀದಿ ಮಾಡಿರ್ತಕ್ಕಂಥ 4 ಜನಕ್ಕೂ ಕೂಡ ತಲಾ 2,000 ರೂಪಾಯಿಯನ್ನು ಪೇ ಮಾಡಿದ್ದಾರೆ. ಅಂದರೆ ಆ್ಯಂಬುಲೆನ್ಸ್ಗೆ ಪೇ ಮಾಡಿರೋದು ಅಥವಾ ದಫನ್ ಮಾಡಿರೋದಕ್ಕೆ ಪೇ ಮಾಡಿರ್ತಕ್ಕಂಥ ಅಮೌಂಟ್. ದಫನ್ ಮಾಡೋ ಸಲುವಾಗಿ ಧರ್ಮಸ್ಥಳ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅಥವಾ ಅಭಿವೃದ್ಧಿ ಅಧಿಕಾರಿ PDO 2,000 ರೂಪಾಯಿ ಹಣವನ್ನು ಪೇ ಮಾಡಿರೋದು. ಹಣ ಪಡೆದುಕೊಂಡಿರೋರು ಸಹಿ ಒಂದು ಕಡೆ ಹರೀಶ್ ಅಂತ ಇದೆ, ಇನ್ನೊಂದು ಕಡೆ ರಾಜೇಶ್ ಅಂತ ಇದೆ, ಇನ್ನೊಂದು ಕಡೆ ಹರೀಶ್, ಇನ್ನೊಂದು ಕಡೆ ಸೋಮ. ಈ ರೀತಿಯಾಗಿ ಬೇರೆ ಬೇರೆಯವರ ಹೆಸರಿನಲ್ಲೂ ಕೂಡ ಸೀಲು ಸೈನು ಹಾಕಿರ್ತಕ್ಕಂಥದ್ದು, ಚೆಕ್ ನಂಬರ್ ಕೂಡ ಇದೆ. ಎಲ್ಲವನ್ನು ಕೂಡ ನೀವು ಇಲ್ಲಿ ಗಮನಿಸಬಹುದು. ಸ್ನೇಹಿತರ, ಪ್ರಶ್ನೆಗಳು ಏನು ಉದ್ಭವಿಸುತ್ತೆ ಅನ್ನೋದನ್ನ ನೀವು ಗಮನ ಹರಿಸ್ತಾ ಹೋಗಿ. ಪೊಲೀಸ್ನವರು ಈ ರೀತಿಯಾಗಿ ಮಿಂಚಿನ ವೇಗದಲ್ಲಿ ಮಹಿಳೆ ಶವನ ಕೇವಲ ಒಂದೇ ದಿನದಲ್ಲಿ, ಅದು ಕೂಡ ಹಕ್ಕುದಾರರಿಲ್ಲ ಅಂತ ಹೇಳಿ ಘೋಷಣೆ ಮಾಡಿ ಹೂತಾಕ್ತಾರೆ. ಆದರೆ 65 ವರ್ಷದ ಪುರುಷನ ಶವವನ್ನು 41 ದಿನಗಳ ಕಾಲ ಇಲ್ಲಿ ಇರಿಸ್ತಾರೆ. ನಾವು ಕೇಳ್ತಾ ಇರೋದಿಷ್ಟೇ, ಮರಣೋತ್ತರ ಪರೀಕ್ಷೆ ವರದಿಗಳನ್ನು ಪೊಲೀಸ್ನವ್ರಿಗೆ ಸರಿಯಾಗಿ KS Hegde hospital ಅವರು ಕೊಟ್ಟಿದ್ದಾರಾ ಅಥವಾ ಈ ಥರದ ಪ್ರೊಸೀಸ್ನಲ್ಲಿ ಅವರೇನಾದರೂ ಲೋಪದೋಷಗಳನ್ನು ಏನಾದರೂ ಎಸಗಿದಾರಾ ಅನ್ನೋ ಸಹಜವಾದಂಥ ಅನುಮಾನ. ಇನ್ನೊಂದು ಕಡೆ ಮ್ಯಾಜಿಸ್ಟ್ರೇಟ್ ಮುಂದೆ ಈಗಾಗಲೇ ಚಿನ್ನಯ್ಯ ಕೊಟ್ಟಿರ್ತಕ್ಕಂಥ ಹೇಳಿಕೆ, ಕೋರ್ಟ್ ಮುಂದೆ ತಾನು ಒಂದೇ ಜಾಗದಲ್ಲಿ 10ಕ್ಕೂ ಹೆಚ್ಚು ಮೃತದೇಹಗಳನ್ನು ಹೂತಿದ್ದೀನಿ ಅಂತ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಆತ ಎಲ್ಲಿ, ಯಾವಾಗ, ಯಾವ ಕಾರಣಕ್ಕೆ ಅನ್ನೋ ಮಾಹಿತಿ ಇನ್ನೂ ಕೂಡ ಕೋರ್ಟ್ ಮುಂದೆ ಆತ ಹೇಳ್ಕೊಂಡಿಲ್ಲ. ಈಗಾಗಲೇ ಕೋರ್ಟ್ನ ಅಧಿಕಾರಿಗಳು ಸೇರಿದಂತೆ SIT ಅಧಿಕಾರಿಗಳು ಕೂಡ ಶಾಕ್ ಆಗಿರೋದು. ಒಂದಿಲ್ಲೊಂದು ವರಸೆ ಹೊಸ ಹೊಸ ಮಾಹಿತಿಗಳನ್ನು ಆತ ಹೇಳ್ತಾ ಹೋಗ್ತಾ ಇರೋದು. SIT ವಿಚಾರಣೆ ವೇಳೆ ಒಂದು ಮಾತನ್ನು ಹಾಡ್ತಾನೆ, ಕೋರ್ಟ್ ಮುಂದೆ ಇನ್ನೊಂದು ಹೇಳಿಕೆಗಳನ್ನು ಕೊಡ್ತಾ ಹೋಗ್ತಾನೆ. ಸದ್ಯ ಈಗಾಗಲೇ ಆತನನ್ನು ಮತ್ತೆ ವಿಚಾರಣೆ ಮಾಡಬೇಕು ಅಂತ SIT ಅವರು ಮತ್ತೆ ಅನುಮತಿಯನ್ನು ಕೂಡ ಪಡೆದುಕೊಂಡಿದ್ದಾರೆ. SIT ಇನ್ನಷ್ಟು ಆಳವಾದಂಥ ತನಿಖೆ ನಡೆಸಲಿಕ್ಕೂ ಕೂಡ ಮುಂದಾಗ್ತಾ ಇದ್ದಾರೆ. ಸದ್ಯ ಚಿನ್ನಯ್ಯ ಶಿವಮೊಗ್ಗ ಜೈಲಿನಲ್ಲಿರೋದ್ರಿಂದ ಅಲ್ಲೇ ವಿಚಾರಣೆ ಮಾಡ್ತೀವಿ ಅನ್ನೋ ಅನುಮತಿಯನ್ನು ಪಡೀಲಿಕ್ಕೂ ಕೂಡ ಈಗ SIT ಅವರು ಮುಂದಾಗಿರೋದು. ನೋಡಿ, ದಿನಕ್ಕೊಂದು ರೋಚಕ ತಿರುವು ಅಂತ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದಕ್ಕೆ ಆತ ಕಾನೂನುಬದ್ಧವಾಗಿ 10ಕ್ಕೂ ಹೆಚ್ಚು ಮೃತದೇಹಗಳನ್ನು ಒಂದೇ ಕಡೆ ದಫನ್ ಮಾಡಿದಾನ ಅಥವಾ ಅಕ್ರಮವಾಗಿ ದಫನ್ ಮಾಡಿದಾನ ಅನ್ನೋ ರೀತಿಯಾಗೂ ಕೂಡ ಮತ್ತೆ ವಿಚಾರಣೆ ಮುಂದುವರಿತಾ ಇದೆ. ಈಗಾಗಲೇ ಮತ್ತೆ ಆತನನ್ನು ಪೊಲೀಸ್ ಕಸ್ಟಡಿ ತೆಗೆದುಕೊಳ್ಳಿಕ್ಕೆ ಬರೋದಿಲ್ಲ, ಹಾಗಾಗಿ ನಾವು ಜೈಲಿನಲ್ಲೇ ಹೋಗಿ ವಿಚಾರಣೆಯನ್ನು ಮಾಡ್ತೀವಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಂತ ಮತ್ತೆ ಪೊಲೀಸ್ನವರು ಕೋರ್ಟ್ ಅನುಮತಿಯನ್ನು ಪಡೀಲಿಕ್ಕೂ ಕೂಡ ಮುಂದಾಗ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಇನ್ನೊಂದು ಕಡೆ ನಾವು ಇನ್ನೊಂದು ಆಯಾಮವನ್ನು ಕೂಡ ಗಮನಿಸಬೇಕಾಗತ್ತೆ. ಯಾಕೆಂದರೆ mahesh thimaroddy ಅವರಿಗೆ ಗಡೀಪಾರು ಆದೇಶವನ್ನು ಕೊಟ್ಟಿರ್ತಕ್ಕಂಥ ಇದೇ ಪೊಲೀಸ್ ವಿಭಾಗ ದಂಡಾಧಿಕಾರಿಗಳು ಅವರ ನಡೆ ಜೊತೆಗೆ ಅವರು ತೆಗೆದುಕೊಂಡಿರ್ತಕ್ಕಂಥ ಕ್ರಮಗಳು ಅವೆಲ್ಲವನ್ನು ಕೂಡ ಗಮನಿಸಬೇಕಾಗತ್ತೆ. ಯಾಕೆಂದರೆ ಸಹಾಯ ಆಯುಕ್ತರು ಮತ್ತು ಉಪವಿಭಾಗ ದಂಡಾಧಿಕಾರಿಗಳು ದಿನಾಂಕ 10/9/2015 ನೀಡಿರ್ತಕ್ಕಂಥ ಆದೇಶ, ಅದಕ್ಕೆ ಸಂಬಂಧಪಟ್ಟ ಹಾಗೆ mahesh thimaroddy ಅವರ ವಿರುದ್ಧವಾಗಿ ತೆಗೆದುಕೊಂಡಿರ್ತಕ್ಕಂಥ ಕ್ರಮ ಸರಿಯಾಗಿ ಇಲ್ಲ ಅನ್ನೋ ರೀತಿಯಾಗಿ ಜಯಂತ್ ಅವರು ಮಾನವ ಹಕ್ಕುಗಳ ಆಯೋಗದ ಮೊರೆಯನ್ನು ಕೂಡ ಹೋಗಿಬಿಟ್ಟಿದ್ದಾರೆ. ಬಂಟ್ವಾಳ DYSP ಅವರು ಪ್ರಕರಣ ಖುಲಾಸೆಗೊಳ್ಳಲಿಕ್ಕೆ ನೀಡ್ತಾ ಇರ್ತಕ್ಕಂಥ ಕಾರಣ ಈ ರೀತಿಯಾಗಿದೆ. mahesh thimaroddy ಅವರು ದರ್ಪ ರೌಡಿ ಪ್ರವೃತ್ತಿ ಉಳ್ಳವರಾಗಿರ್ತಾರೆ ಮತ್ತು ಫಿರ್ಯಾದಿದಾರರು ಮತ್ತು ಸಾಕ್ಷಿದಾರರು ನ್ಯಾಯಾಲಯಕ್ಕೆ ಸಾಕ್ಷಿ ಹೇಳಲಿಕ್ಕೆ ಬಂದಾಗ ಫಿರ್ಯಾದಿದಾರನ ಹಾಗೂ ಸಾಕ್ಷಿದಾರನ ದರ್ಪದಿಂದ ಮತ್ತು ರೌಡಿ ಪ್ರವೃತ್ತಿಯಿಂದ ಎದುರಿಸಿದ್ದಾರೆ ಅಂತ ಅವ್ರು ಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟ್. ಆದರೆ ಫಿರ್ಯಾದಿದಾರರಿಂದ ಸಾಕ್ಷಿದಾರರಿಂದ ದೂರು ಪಡೆದು ಪ್ರಕರಣ ದಾಖಲಿಸಿ ತನಿಖೆ ನಡೆಸ್ತಾ ಇರ್ತಕ್ಕಂಥ ವರದಿಯೇ ಇಲ್ಲ ಅನ್ನೋ ರೀತಿಯಾಗಿ ಒಂದಿಷ್ಟು ಡಾಕ್ಯುಮೆಂಟ್ಸ್ನ ಅವ್ರು ಹೇಳ್ತಾ ಹೋಗ್ತಾರೆ. ಹಾಗಾಗಿ ಅವರು ಗಡಿಪಾರು ಆದೇಶ ಸರಿಯಾಗಿಲ್ಲ ಅನ್ನೋ ರೀತಿಯಾಗಿ ಅವರು ಕೂಡ ಈಗ ಕಾನೂನು ಮೊರೆ ಹೋಗಿರತಕ್ಕಂಥದ್ದು ಮತ್ತು ಮಾನವ ಹಕ್ಕುಗಳ ಆಯೋಗಕ್ಕೂ ಕೂಡ ಒಂದು ಲೆಟರ್ ಹೆಡ್ಡನ್ನು ಬರೆದಿದ್ದಾರೆ, ವಿನಂತಿ ಕೂಡ ಮಾಡಿಕೊಂಡಿದ್ದಾರೆ. ಹಾಗಾಗಿ ಈ ಕ್ರಮಗಳ ವಿರುದ್ಧವಾಗಿಯೂ ಕೂಡ ಸೂಕ್ಷ್ಮವಾಗಿ ಅವಲೋಕನ ಮಾಡಬೇಕಾಗತ್ತೆ, ಅದರ ವಿರುದ್ಧವಾಗಿ ಕೂಡ ತನಿಖೆಯನ್ನು ಮಾಡಬೇಕಾಗತ್ತೆ ಅನ್ನೋ ರೀತಿಯಾಗಿ ಅವರು ಕೂಡ ಮೊರೆ ಹೋಗಿರೋದು. ನೋಡೋಣ, ಈ ಕೇಸ್ನಲ್ಲಿ ಇನ್ನೂ ಏನೆಲ್ಲ ಆಗಬಹುದು, ಯಾವ ಹಂತಕ್ಕೆ ಹೋಗಬಹುದು ಈ ಕೇಸ್. Dharmasthala ಅದು ಒಂದು ರೀತಿಯಾಗಿ ಆ ಕಾಡಿನ ಜಾಡು ಇದೆಯಲ್ಲ, ಅದು ತೆರೆದುಕೊಳ್ತಾ ಇದ್ದರೆ ಇನ್ನಷ್ಟು ರೋಚಕವಾದಂಥ ಅಂಶಗಳು ಮತ್ತೆ ಮತ್ತೆ ಬೆಳಕಿಗೆ ಬರ್ತಾನೆ ಇರುತ್ತೆ. ಹಾಗಾಗಿ ಈ ನಿಟ್ಟಿನಲ್ಲಿ ಏನೆಲ್ಲ ಆಗಬಹುದು ಅನ್ನೋ ಒಂದಿಷ್ಟು ಅಂಶಗಳ ಕುತೂಹಲಗಳೊಂದಿಗೆ ನಾವು ಕೂಡ ಎದುರು ನೋಡ್ತಾ ಏನೆಲ್ಲ ಡೆವಲಪ್ಮೆಂಟ್ಸ್ಗಳಾಗ್ಬೋದು ಅದರ ಜೊತೆಗೆ ಒಂದಿಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ನಾನು ಬರ್ತಾನೆ ಇರ್ತೀನಿ ಅಂತ ಹೇಳ್ತಾ ಧನ್ಯವಾದ.